ಕಿರಣನಿಗೆ 10 ವರ್ಷ ಜೈಲು ಶಿಕ್ಷೆ ಆಗಿದ್ದು ಸರಿ, ಆದರೆ ಕಿರಣನ ಸನ್ನಡತೆ, ಅವನ ಒಳ್ಳೆಯ ಬುದ್ಧಿಗೆ ಜೈಲರ್ ಮನಸೋತಿ ಅವರ ಮೇಲೆ ಕನಿಕರವನ್ನು ತೋರಿ ರಾಷ್ಟ್ರಪತಿಯವರಿಗೆ ಮರಣ ಶಿಫಾರಸು ಪತ್ರವನ್ನು ಬರೆಯಲಾಗಿ 5 ವರ್ಷ ಕಠಿಣ ಶಿಕ್ಷೆಯನ್ನು ಇಳಿಸಿ 5 ವರ್ಷಕ್ಕೆ ಕೊಲೆ ಮಾಡಿ ಇವತ್ತು ಕಿರಣ್ ನಿರಪರಾಧಿ ಎಂದು ಕೋರ್ಟ್ ಬಿಡುಗಡೆ ಮಾಡಿ ಹೊರಗಡೆ ಕಳಿಸಿದೆ. ಇವತ್ತಿನಿಂದ ಕಿರಣ್ ನಿರಪರಾಧಿ ಅಲ್ಲ, ನಿರಪರಾಧಿ, ಅವನು ಅಪರಾಧಿ ಅಲ್ಲ.
ಈ 5 ವರ್ಷದಲ್ಲಿ ನಮ್ಮೂರು ಅದೆಷ್ಟು ಬದಲಾಗಿದೆ. ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಆ ಜ್ಯೋತಿ ಎಲ್ಲಿದ್ದಾಳೋ, ಏನ್ ಮಾಡ್ತಾ ಇದ್ದಾಳೋ, ಆ ನನ್ನ ಸ್ನೇಹಿತ ಸಾಗರ ಏನ್ ಮಾಡ್ತಾ ಇದ್ದಾನೋ ಏನೋ ಅವನಿಗೂ ಗೊತ್ತಿಲ್ಲ. ಸಾಗರ್,
ಯಾರು? ಕಿರಣ, ಕಿರಣ, ನೀನು ಇನ್ನು ಬದುಕಿರುವೆಯಾ?
ಸಾಗರ್, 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 ಸಾಯೋದಿಕ್ಕೆ ನನಗೇನಾಗಿತ್ತು?
ಕಿರಣ, ನೀನು ಜೈಲಿನಲ್ಲಿ ಗುಂಡಿಗೆ ಬಲಿಯಾದ ಅನ್ನೋ ವಿಷಯನ ಪೇಪರ್ನಲ್ಲಿ ಓದಿ ತುಂಬಾ ದುಃಖಪಟ್ಟೆ ಕಣೋ. ಆದ್ರೆ ಆ ದೇವರ ದಯೆಯಿಂದ ನೀನು ಬದುಕಿ ಬಂದಿದ್ದೀಯಾ ಅಂದ್ರೆ ತುಂಬಾ ಸಂತೋಷ ಆಗ್ತಾ ಇದೆ ಕಣೋ, ತುಂಬಾ ಸಂತೋಷ ಆಗ್ತಾ ಇದೆ.
ನಿನ್ನ ಮಾತು ನಿಜ ಸಾಗರ್, ನಿನ್ನ ಮಾತು ನಿಜ. ಜೈಲಿನಲ್ಲಿ ಗುಂಡಿಗೆ ಬಲಿಯಾಗಿದ್ದು, ಒಬ್ಬ ಕೈದಿ ಕುಂದ ಎಂಬ ದೊಡ್ಡ ರೌಡಿ. ಅದನ್ನ ತಪ್ಪಾಗಿ ಕಿರಣ್ ಅಂತ ಮಿಸ್ಟೇಕ್ ಮಾಡಿದ್ದಾರೆ ಕಣೋ.
ಏನು,
ಜೈಲಿನಲ್ಲಿ ನನ್ನ ಒಳ್ಳೆಯ ಗುಣಕ್ಕೆ ಆ ಜೈಲರ್ ಮನಸೋತು ಕೋರ್ಟಿನಲ್ಲಿ ನನಗೆ ಶಿಕ್ಷೆ ಕಮ್ಮಿಯಾಗಿ ಬಿಡುಗಡೆ ಆಯ್ತು ಕಣ.
ಒಂದು ಮುದ್ರಣ ದೋಷದಿಂದ ಇವನ ಜೀವನನೇ ಬರಿದಾಗೋಯ್ತಲ್ಲ.
ಸಾಗರ್, ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಜ್ಯೋತಿ ಈಗ ಎಲ್ಲಿದ್ದಾಳೋ?
ಜ್ಯೋತಿ ಜ್ಯೋತಿ ಇವನ ಸ್ನೇಹಿತ ಪ್ರಕಾಶನ ಕೈ ಹಿಡಿದು ಸುಖವಾಗಿ ಜೀವನ ಸಾಗಿಸ್ತಾ ಇರುವಾಗ ನಾನು ಅದನ್ನು ಹೇಳಿದ್ರೆ ಇವನ ಮನಸ್ಸಿಗೆ ಆಘಾತ ಉಂಟು ಮಾಡಿಕೊಳ್ಳೋವನೇ.
ಇಲ್ಲಿ ನಾನೀಗ ಏನ್ ಮಾತಾಡ್ಬೇಕು ಅಂತ ನನಗೆ ತೋಚ್ತೇನೆ ಇಲ್ವಲ್ಲ, ಹೋಗ್ಲಿ ಬಿಡು. ಸಹೋದರಿಗಿಂತಲೂ ಹೆಚ್ಚಾಗಿ ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇರೋ ಜ್ಯೋತಿ, ಅವಳ ವಿಷಯದಲ್ಲಿ ನಾನು ಸುಳ್ಳು ಹೇಳಲೇಬೇಕು.
ಸಾಗರ್, ಸಾಗರ್, ಜ್ಯೋತಿ ವಿಚಾರ ಕೇಳ್ದೆ ಅಡ್ಕೆ ಯಾಕೋ ಮೂಕನಾಗಿ ನಿಂತ್ಕೊಬಿಟ್ಟೆ?
ಕಿರಣ್, ಜ್ಯೋತಿ ವಿಷಯನ ಏನ್ ಹೇಳ್ಬೇಕು ಅಂತಾನೆ ನನಗೆ ತೋಚ್ತಾ ಇಲ್ಲ ಕಣೋ. ಆದ್ರೂ ಅನಿವಾರ್ಯವಾಗಿ ವಿಧಿ ಇಲ್ಲ, ಹೇಳ್ತೀನಿ ಕೇಳೋ. ನೀನು ನಿರಪರಾಧಿ ಎಂಬುದು ಜ್ಯೋತಿಗೆ ಗೊತ್ತಿತ್ತು ಕಣೋ. ನೀನು 10 ವರ್ಷ ಜೈಲು ಶಿಕ್ಷೆ ಅನುಭವಿಸ್ಕೊ ಬರುವವರೆಗೂ ಜ್ಯೋತಿ ನಿನಗಾಗಿ ಕಾಯಕ್ಕೆ ರೆಡಿನೂ ಇದ್ಲು ಕಣೋ. ಆದ್ರೆ ನೀನು ಜೈಲಿನಲ್ಲಿ ಗುಂಡಿಗೆ ಬಲಿಯಾದೆ ಅನ್ನೋ ವಿಷಯನ ಪೇಪರ್ನಲ್ಲಿ ಓದಿ, ನಾನು ನನ್ನ ಗೆಳೆಯ ಇನಿಯನೇ ಇಲ್ಲ ಅಂದಮೇಲೆ ನಾನು ಈ ಭೂಮಿ ಮೇಲೆ ಯಾರಿಗಾಗಿ ಬದುಕಬೇಕು, ಯಾರಿಗಾಗಿ ಇರ್ಬೇಕು ಅಂತ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು ಕಿರಣ.
ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲು.
ಸಮಾಧಾನ ತಂದ್ಕೊ,
ಉಸಿರೇ
ಸಮಾಧಾನ ತಂದ್ಕೊಳ್ಳೋ,
ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣದ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ, ಚೆಲುವೆ ಒಲವೇ ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ.
ಜ್ಯೋತಿ, ಜ್ಯೋತಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಜ್ಯೋತಿಯೇ, ನಾನು ಸತ್ತನೆಂದು ತಿಳಿದು ನಿನ್ನ ಪ್ರಾಣವನ್ನೇ ಬಲಿ ಕೊಟ್ಬಿಟ್ಟ ಜ್ಯೋತಿ. ನನ್ನ ಜೀವನದ ಜ್ಯೋತಿ ಆರ್ಯವಷ್ಟೇ. ಅಯ್ಯೋ ವಿಧಿಯೇ.
ಸಮಾಧಾನ ತಂದ್ಕೋ ಕಿರಣ್, ಸಮಾಧಾನ ತಂದ್ಕೋ. ನೀನು ಈ ರೀತಿಯಾಗಿ ಅಳ್ತಾ ಕೂತ್ರೆ ಸತ್ತಿ ಸ್ವರ್ಗ ಸೇರಿರೋ ಜ್ಯೋತಿ ಮತ್ತೆ ಬದುಕಿ ಬರ್ತಾಳೇನೋ? ನೀನ್ ಹೀಗೆ ಕೊರಗ್ತಾ ಕೂತ್ರೆ ಅವಳ ಆತ್ಮಕ್ಕೆ ಶಾಂತಿ ಸಿಗ್ತದೇನೋ ಕಿರಣ? ಏನೋ ನಡೆದದ್ದೆಲ್ಲ ನಡೆದೋಯ್ತು ಅಂತ ತಿಳ್ಕೊಂಡು ಅವಳನ್ನ ಮರ್ತ್ಬಿಡೋ. ನಡಿಯ ಹೋಗೋಣ, ನಡಿ
ಸಾಗರ್, ಸಾಗರ್, ಜ್ಯೋತಿ ನನಗಾಗ.
ಕಿರಣ್.
ಜ್ಯೋತಿ ನನಗಾಗಿ ಒಲಿದು ಬಂದ ನನ್ನ ಬಾಳಿನ ಜ್ಯೋತಿ ಕಣೋ ಅವಳು. ಅವಳನ್ನ ಮರೆತು ನಾನು ಹೇಗೋ ಬದುಕಿರ್ಲಿ ಸಾಗರ.
ಕಿರಣ, ಹಾಗೆ ಹೋದ ಅನಾಹುತವನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಕೊರಗ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ ಕಣೋ. ದಿನ ಕಳೆದಂತೆ ನಿನ್ನ ಹೃದಯದಲ್ಲಿ ಅವಳು ಮಾಸಿ ಹೋಗ್ತಾಳ್ ಕಣೋ. ಅದ್ ಸರಿ ಕಣೋ.
ಕಿರಣ, ಅಸ್ಸರಿ ಕಣ, ನನ್ನ ಸ್ನೇಹಿತ ಪ್ರಕಾಶ್ ಎಲ್ಲಿದ್ದಾನೋ ಈಗ?
ಅಯ್ಯೋ ದೇವ್ರೇ, ಪ್ರಕಾಶನ ವಿಷಯದಲ್ಲೂ ನನ್ನನ್ನ ಇಕ್ಕಟ್ಟಿಗೆ ಸಿಕ್ಕಿಸ್ಬಿಟ್ಟಿಯಾ? ಹಾ ಕಿರಣ, ಪ್ರಕಾಶನ್ಗೆ ಯಾವುದೋ ದೂರದ ಊರಿಗೆ ಟ್ರಾನ್ಸ್ಫರ್ ಆಗೋಯ್ತು ಕಣೋ.
ಕೊನೆಗೆ ಅವನಿಗೂ ಟ್ರಾನ್ಸ್ಫರ್ ಆಯ್ತಾನೋ? ಮತ್ತೆ ನೀನೇನ್ ಮಾಡ್ತಾ ಇದೀಯ ಈಗ?
ಕಿರಣ, ನಾನು ಅಲ್ಲಿವರೆಗೂ ಹೋಗಿ ಅವನ ಜೊತೆಲಿ ಇತ್ಕೊಂಡು ಅವನಿಗೆ ಯಾಕೆ ತೊಂದರೆ ಕೊಡೋದು ಅಂತೇಳಿ ನಾನು ಇಲ್ಲೇ ಉಳ್ಕೊಂಡು ಹೇಗೋ ಹಾಗೋ ಹೇಗೋ ಜೀವನ ಸಾಗಿಸ್ತಾ ಇದ್ದೀನಿ ಕಣೋ. ನಡಿಯೋ, ಹೋಗೋಣ ನಡಿ ಕಿರಣ.
ಸಾಕು.
ಹಗಲೋ ಇರುಳೋ.